So much, Appu sir. Yes sir, Appu sir, ಎಲ್ಲರೂ ಹೇಳ್ತಾರೆ ಒಂದ್ಸತಿ ಟಚ್ ಮಾಡ್ಲಾ, ಶಾಕ್ ಹೊಡಿಸ್ಕೊಳ್ಳ ಅಂತ. ನಾನಾದ್ರೆ ತುಂಬಾ ಸಲ ಶಾಕ್ ಹೊಡಿಸ್ಕೊಂಡ್ಬಿಟ್ಟಿದ್ದೀನಿ. ನಿಮ್ಮನ್ನ ನೋಡಿದ್ರೇನೆ ಶಾಕ್ ಹೊಡೆಯುತ್ತೆ Appu sir.
Thank you.
So Shivanna ಅಂತಂದ್ರೆ ಎಲ್ಲರೂ ಎನರ್ಜಿ ಅಂತ ಹೇಳ್ತಾರೆ, ಹಾಗೆ ನಮ್ಗೆಲ್ರೂ ಸಪೋರ್ಟ್ ಮಾಡೋ ಅಂತ ದೊಡ್ಡ ಪಿಲ್ಲರ್ ಅಂತ ಹೇಳ್ತಾರೆ, ಕನ್ನಡ ಚಿತ್ರರಂಗದ ಮಾಸ್ ಲೀಡರ್ ಅಂತ ಹೇಳ್ತಾರೆ. ಆದ್ರೆ ಆಸ್ ಅ ಬ್ರದರ್ ನಿಮ್ಮ ಒಂದು ಮೆಮರೀಸ್ ಏನಾಗಿರುತ್ತೆ ಶಿವಣ್ಣ ಜೊತೆ? ಅಂಡ್ ಮಾಸ್ ಲೀಡರ್ ಚಿತ್ರದ ಆಡಿಯೋ ರಿಲೀಸ್ ಇವತ್ತು ಆಗ್ತಾ ಇದೆ. ಬಾಲಯ್ಯ ಸರ್, ಜಗಣ ಎಲ್ಲರೂ ಬಂದಿದ್ದಾರೆ. So how you feeling?
ಮೊದಲನೇದಾಗಿ ನಮ್ಮ ಇಬ್ಬರು ಅಣ್ಣಂದಿರು ಅಲ್ಲಿ ಕೆಳಗಡೆ ಇದ್ದಾರೆ. ಒಬ್ರು ಶಿವಣ್ಣ ಅವರು, ಒಬ್ರು ಬಾಲಣ್ಣ ಅವರು, ಒಬ್ರು ಜಗ್ಗೇಶ್ ಅಣ್ಣ ಅವರು, ಮೂರು ಜನ ಅಣ್ಣಂದಿರು ಇಲ್ಲೇ ಇದ್ದಾರೆ. ನನಗೇನು ಮಾತಾಡಬೇಕು ಅಂತ ಗೊತ್ತಲ್ಲ, ಯಾಕಂದ್ರೆ ನಾನು ಆ್ಯಕ್ಚುಲಿ ಇಲ್ಲಿ ಬಾಲಣ್ಣ ಅವ್ರ ಸ್ಪೀಚು, ಜಗ್ಗೇಶ್ ಅಣ್ಣವ್ರ ಸ್ಪೀಚ್ ಕೇಳಲೇಬೇಕು. ಅದಕ್ಕೆ ನಾನು ಮಾತು ಆಮೇಲೆ ಆಡ್ತೀನಿ, ಬಟ್ ಆದರೂ ಮೊದಲನೇದಾಗಿ ಮಾತಾಡ್ಬಿಡ್ತೀನಿ, ಆಮೇಲೆ ಹೋಗಿ ಆಡಿಯನ್ ಥರ ಕೇಳಿ ಕೂತ್ಕೊಂಡು ಅವ್ರ ಮಾತು ಕೇಳ್ತೀನಿ. ಮೊದಲನೇದಾಗಿ ನನ್ನ ಸ್ನೇಹಿತರಾದ ಹಾರ್ದಿಕ್ ಮತ್ತು ತರುಣ್ಗೆ ಆಲ್ the best ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರು ನನ್ನ ಹಳೆಯ ಸ್ನೇಹಿತರು, ಅವ್ರ ಪಿಕ್ಚರ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಫಸ್ಟ್ ಟೀಸರ್ ಏನು ಬಿಟ್ಟರು ಆವಾಗಲೂ ಅದ್ಭುತವಾಗಿತ್ತು, ಈಗ ಬಿಟ್ಟಿದ್ದ ಟೀಸರ್ ಅಂತೂ ಸೂಪರ್. ಶಿವಣ್ಣನ ಗೆಟಪ್ ಸೂಪರ್. ನಾಳೆ ನನಗೆಲ್ಲ ಅನ್ಸುತ್ತೆ ಶಿವಣ್ಣ ಅವ್ರ ಹೇರ್ ಸ್ಟೈಲ್ ಎಷ್ಟು ಫೇಮಸ್ ಆಗಿದೋ ಅದೇ ರೀತಿಲಿ ಇದರಲ್ಲಿ ಆ ದಾಡಿ ಹೇರ್ ಸ್ಟೈಲ್ ಎರಡು ತಿರ್ಗಾ ಫೇಮಸ್ ಆಗುತ್ತೆ. Super getup. ಬಾಲಣ್ಣವರ ಇಡೀ ಕುಟುಂಬ ನಮ್ಮ ಕುಟುಂಬನೇ, ಅದ್ರಲ್ಲೇನು ಎರಡನೇ ಮಾತಿಲ್ಲ. ಬಾಲಣ್ಣವ್ರ ಅಣ್ಣನ ಥರ, ತಾರಕ್ ನನ್ನ ತಮ್ಮನ ಥರ ಅಷ್ಟೇ ನಾನು ಹೇಳಕ್ಕೆ ಇಷ್ಟಪಡೋದು. ಹಾಗಾಗಿ ಲೀಡರ್ ಬಗ್ಗೆ ಒಂದು ಸೀಕ್ರೆಟ್ ಕೇಳಿದ್ರಲ್ಲ ಶಿವಣ್ಣನ ಬಗ್ಗೆ.
Yes, we all want know.
So Shivanna mass leader, but ನಮಗೆ a simple, very very simplicity leader. So ಅಷ್ಟೇ ನಾವು ಫಾಲೋ ಮಾಡೋದು.
That is true.
Thank you so much. ಎಲ್ಲ ಅಭಿಮಾನಿಗಳಿಗೂ ವಂದನೆಗಳು. ಲೀಡರ್ 15ನೇ ತಾರೀಕು ಬರಲಿ, ತುಂಬ ದೊಡ್ಡ ಹಿಟ್ ಆಗಲಿ ಅಂತ ದೇವರಲ್ಲಿ ಬೇಡ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.
ಸುದ್ದಿ ಇಷ್ಟ ಆದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಶಿವಣ್ಣ ಅವರ ಚಿತ್ರಗಳ ಅಪ್ಡೇಟ್ಸ್ಗಳಿಗೆ ನಮ್ಮ KFI YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.